ಶ್ರೀನಿವಾಸಪುರ ಪಾತನೆಲವಂಕಿ ಹಾಲು ಉತ್ಪಾದಕರ ಸಂಘದ ಸಭೆಯಲ್ಲಿ ಗದ್ದಲ. ಶ್ರೀನಿವಾಸಪುರ ತಾಲೂಕಿನ ಪಾತನೆಲವಂಕಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸರ್ವ ಸದಸ್ಯರ ಸಭೆಯಲ್ಲಿ ಕಾರ್ಯದರ್ಶಿ ಪಿಎನ್ ರೆಡ್ಡಪ್ಪ ಮತ್ತು ನಿರ್ದೇಶಕರ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಸಭೆಯಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ಬುಧವಾರ ನಡೆದ ಸಭೆಯಲ್ಲಿ ಕೋಮುಲ್ ಶ್ರೀನಿವಾಸಪುರ ಉಪಶಾಖೆಯ ವ್ಯವಸ್ಥಾಪಕ ಕೆಎಂ ಮುನಿರಾಜು ಮತ್ತು ಕೋಮುಲ್ ನಿರ್ದೇಶಕ ಕೆಕೆ ಮಂಜುನಾಥ್ ಸಹ ಭಾಗವಹಿಸಿದ್ದರು. ಕಾರ್ಯದರ್ಶಿಯ ವಿರುದ್ಧ ಆಕ್ರೋಶ. ಸಭೆಯಲ್ಲಿ ಮಾತನಾಡಿದ ಉಪವ್ಯವಸ್ಥಾಪಕ ಕೆಎಂ ಮುನಿರಾಜು ಅವರು ಕೋಮುಲ್ನಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ನಂತರ ಅಧ್ಯಕ್ಷರು, ನಿರ್ದೇಶಕರು ಮತ್ತು ಸದಸ್ಯರಿಗೆ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಲು ಅವಕಾಶ ನೀಡಲಾಯಿತು. ಈ ವೇಳೆ ಕೆಲವು ನಿರ್ದೇಶಕರು ಕಾರ್ಯದರ್ಶಿ ಪಿಎನ್ ರೆಡ್ಡಪ್ಪ ಅವರ ವಿರುದ್ಧ ಹಲವು ಆರೋಪಗಳನ್ನು ಮಾಡಿದರು. ಹಾಲು ಹಾಕಲು ಬಂದಾಗ ಕಾರ್ಯದರ್ಶಿ ಅಸಭ್ಯವಾಗಿ ವರ್ತಿಸುತ್ತಾರೆ, ಷೇರು ಕಟ್ಟಿದವರ ದಾಖಲೆಗಳನ್ನು ಕೇಳಿದರೆ ನೀಡುವುದಿಲ್ಲ ಎಂದು ಉಡಾಫೆ ಉತ್ತರ ನೀಡುತ್ತಾರೆ ಎಂದು ನಿರ್ದೇಶಕರು ದೂರಿದರು. ಈ ವಿಚಾರವಾಗಿ ಕಾರ್ಯದರ್ಶಿ ಮತ್ತು ನಿರ್ದೇಶಕರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆಯಿತು. ಗೊಂದಲ ಹೆಚ್ಚಾದಾಗ ಕೆಲವು ನಿರ್ದೇಶಕರು ಸಭೆಯಿಂದ ಎದ್ದು ಹೊರನಡೆದರು. ಕೋಮುಲ್ ನಿರ್ದೇಶಕರ ಮಧ್ಯಪ್ರವೇಶ. ಈ ಸಂದರ್ಭದಲ್ಲಿ ಮಧ್ಯಪ್ರವೇಶಿಸಿದ ಕೋಮುಲ್ ಅಡ್ಡಗಲ್ ಕ್ಷೇತ್ರದ ನಿರ್ದೇಶಕ ಕೆಕೆ ಮಂಜುನಾಥ್ ಅವರು ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿ ನಿರ್ದೇಶಕರನ್ನು ಸಮಾಧಾನಪಡಿಸಿದರು. ಸಭೆಯನ್ನು ಸುಗಮವಾಗಿ ನಡೆಸಲು ಸಹಕರಿಸುವಂತೆ ಅವರು ಕೋರಿದರು. ಕೊನೆಯಲ್ಲಿ ಉಪವ್ಯವಸ್ಥಾಪಕ ಕೆಎಂ ಮುನಿರಾಜು ಅವರು ಹಾಲು ಒಕ್ಕೂಟದಿಂದ ದೊರೆಯುವ ಸೌಲಭ್ಯಗಳ ಪಟ್ಟಿಯನ್ನು ನೋಟಿಸ್ ಬೋರ್ಡ್ಗೆ ಹಾಕುವಂತೆ ಕಾರ್ಯದರ್ಶಿ ಪಿಎನ್ ರೆಡ್ಡಪ್ಪ ಅವರಿಗೆ ಸೂಚನೆ ನೀಡಿದರು.
నేను చెప్పేది అట్లా కాదు సార్, ఒక సెకండ్ చెప్పేది వినండి.
డైరీ నాకు వచ్చినాడు, నాకు ఏమి బుక్ ఎవరు ఇచ్చినారు?
నువ్వు వచ్చావు, నువ్వు చూసి వచ్చా.
ఎవరన్నా మాట్లాడేటప్పుడు మాట్లాడేది ఉందా? నువ్వే తప్ప మాట్లాడు.
ఇన్నేళ్ళు ఏం చేస్తా ఉండే? బుక్ లేదు కదా, ఉన్నా బుక్ లేదు కదా, యాడ కట్టించుకోవాలి?
మాట్లాడతాను ముందు.
ఇస్తా ఉన్నారు.
ఆయన చెప్పినాడు.
నిదానం చెప్పేటప్పుడు.
2 నిమిషాలు నువ్వు ఊరుకో.
పాలు
ಕೊಟ್ಟರೆ ಹೊರಡೋಣ ಸರ್. ಯಾಕಂದ್ರೆ మీ డೈరీ GVMC.
ఖుషికి వస్తే ఏమో ఏడు వస్తే.
ಸರ್,
షేర్ ಬಗ್ಗೆ ಪ್ರಸ್ತಾವನೆ లేదు.
పాలేస్తుంటారా మీరు?
ప్రెసిడెంట్ అడిగిందంటే
సార్, ఎవరు షేర్ కావాల్సి ఉంటుంది దయచేసి.
సార్, షేర్ అట్లా కాదు, వాళ్ళు అడిగేది రిన్యూవల్ చేయాలి సార్. మేమంతా పాస్ షేర్ ఉన్నాయి. రిన్యూవల్ చేయమంటే ఈ బడ్జెట్ లేదు సార్. ఏడాది అయింది ఈ సాహెబులు వచ్చి.
కాదు, మీరు మీ ఇంట్లో షేర్ లేదా?
రేపు నెల చేస్తామని చెప్పి ఈ
లేదు.
ఇంటికి రెండు షేర్లు ఉంటాయి సార్. కాదు, ఒక సెకండ్ చెప్పేది.
పాస్ షేర్ ఉన్నాయి సార్.
ఇంటికి ಡೈರಿ ಮಾಡಿದಾಗ, ಹೊಸದಾಗಿ ಡೈರಿ ಮಾಡ್ತೀವಲ್ಲ, ಯಾವ್ದಾದ್ರು ಒಂದು ಹಳ್ಳಿ ಡೈರಿ ಮಾಡ್ಬೇಕು ಅಂದ್ರೆ ಊರಲ್ಲಿರೋ ಪ್ರತಿಯೊಬ್ಬರಿಗೂ ಶೇರ್ ಕೊಡ್ಬೇಕು. ಅಂದ್ರೆ ಪ್ರತಿಯೊಬ್ಬರಿಗೂ ಅಂದ್ರೆ ಮನೆಗೆ ಎರಡು, ಮನೆಗೆ ಎರಡು ಶೇರ್ ಕೊಡ್ತೀವಿ. ಅಪ್ಪಿತಪ್ಪಿ ಅವತ್ತು ಯಾರಾದ್ರೂ ಶೇರ್ ಕಟ್ಲಿಲ್ಲ ಅಂತಂದ್ರೆ ಮತ್ತೆ ಅವರು ಸಂಘ ನೋಂದಣಿ ಆದ್ಮೇಲೆ, ಸಂಘ ರಿಜಿಸ್ಟ್ರೇಷನ್ ಆಗಿ ಈಗ ಸಂಘ ನಡೀತಾ ಇದೆಯಲ್ಲ, ಈಗ ನೀವು ನಿಮಗೆ ಶೇರ್ ಬೇಕು ಅಂತಂದ್ರೆ 180 ದಿನ ಹಾಲಾಗ್ಬೇಕು. ಕನಿಷ್ಠ ಹಾಲಾಗ್ಬೇಕು 180. ಈಗ ನಿಮ್ದು ನಿಮ್ ಮನೆಯವ್ರದ್ದು ಶೇರ್ ಇರುತ್ತೆ. ನಿಮ್ ಮಗ ಬಂದ್ಬಿಟ್ಟು ನಿಮ್ ಮಗ ಹೆಸರಲ್ಲಿ ಹಾಲು ಹಾಕ್ಬಿಟ್ಟು ಮತ್ತೆ ನನ್ಗೊಂದು ಶೇರ್ ಕೊಡಿದ್ರೆ ಕೊಡ್ಲಿಕ್ಕೆ ಬರಲ್ಲ. ಆಲ್ರೆಡಿ ಮನೆಗೆ ಎರಡು ಶೇರ್ ಇರುತ್ತೆ. ಸೊ ಹಾಗಾಗಿ ನಿಮ್ಮದೀಗ ಖಂಡಿತವಾಗ್ಲೂ ನೀವು ಹಾಲು ಹಾಕಿದ್ರೆ, ನಿಮ್ದು ಖರೀದಿ ರಿಜಿಸ್ಟರ್ ಇದ್ರೆ ನಿಮ್ದು, ನೀವು ಒಂದು ಅರ್ಜಿ ಕೊಡಿ, ಆಡಳಿತ ಮಂಡಳಿ ಇಟ್ಕೊಂಡು ನೀವು ಶೇರ್ ಕೊಡೋದು.
ಅದು ಮಾಡಲಿಲ್ಲ, ಅದಕ್ಕೋಸ್ಕರ ಕೇಳ್ತಾ. ಗೊತ್ತಾಗ್ಬೇಕಲ್ಲ ಯಾರ್ದಿದು ಯಾರ್ದಿದು.